ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇನ್ಕಮಿಂಗ್ ಕಾಲಿಗೆ ಫುಲ್ ಸ್ಕ್ರೀನ್ ಫೋಟೋ ಸೆಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫೋನ್ ಡೈಲರ್ ಅಪ್ಡೇಟ್ ಆದ ನಂತರ ಈ ಥರ ಆಪ್ಷನ್ಸ್ ಕೊಟ್ಟಿದ್ದಾನೆ ಫ್ರೆಂಡ್ಸ್. ಅದನ್ನು ಹೇಗೆ ಯೂಸ್ ಮಾಡೋದಂತ ಇವಾಗ ತೋರಿಸ್ಕೊಡ್ತೀನಿ ಬನ್ನಿ. ಫೋನ್ ಡೈಲರ್ ಅಪ್ಡೇಟ್ ಆದ ನಂತರ ಬೇರೆ ಬೇರೆ ಆಪ್ಷನ್ಸ್ಗಳು ಕೊಟ್ಟಿದ್ದಾನೆ ಫ್ರೆಂಡ್ಸ್. ಅದನ್ನು ಹೇಗೆ ಯೂಸ್ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ. ಫೋಟೋ ಸೆಟ್ ಮಾಡೋದಷ್ಟೇ ಅಲ್ಲ ಫ್ರೆಂಡ್ಸ್, ಸಿಂಗಲ್ ಟ್ಯಾಬ್ನಲ್ಲಿ ಕಾಲ್ ರಿಸೀವ್ ಮಾಡೋದು ಆದ ಆಪ್ಷನ್ಸನ್ನು ಕೊಟ್ಟಿದ್ದಾನೆ. ಇವೆಲ್ಲ ಹೇಗೆ ಯೂಸ್ ಮಾಡೋದಂತ ನಾನು ಇವಾಗ ತೋರಿಸ್ತೀನಿ ಬನ್ನಿ. ಇವಾಗ ಫೋನ್ ಡೈಲರ್ ಓಪನ್ ಮಾಡಿ. ಓಪನ್ ಮಾಡಿದ ಮೇಲೆ ಮೇಲೆ ತ್ರೀ ಲೈನ್ ಕಾಣ್ತಾವಲ್ಲ, ಆ ತ್ರೀ ಲೈನ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ಸೆಟ್ಟಿಂಗ್ ಅಂತಿದೆಯಲ್ಲ, ಆ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಮೇಲ್ಗಡೆ ಸ್ಕ್ರೋಲ್ ಮಾಡಿ, ಕೆಳಗಡೆ calling card ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ಆ್ಯಡ್ ಅಂತಿದೆಯಲ್ಲ, ಆ್ಯಡ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ನೀವು ಯಾವ ನಂಬರ್ಗೆ ಫೋಟೋ ಸೆಟ್ ಮಾಡ್ಬೇಕು ಅನ್ಕೊಂಡಿದ್ದೀರೋ ಆ ನಂಬರ್ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ಗ್ಯಾಲರಿ ಮೇಲೇನೆ ಕ್ಲಿಕ್ ಮಾಡಿ, ಇಲ್ಲಪ್ಪ ಅಂತಂದರೆ ಗೂಗಲ್ ಫೋಟೋಸ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಫೋಟೋಸ್ ಎಲ್ಲಿರ್ತವೆ ಅಲ್ಲಿ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ನಿಮ್ಗೆ ಯಾವ ಫೋಟೋ ಇಷ್ಟವಾಗುತ್ತೋ ಆ ಫೋಟೋದ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೀವು ಹೆಸರು ಫೀಡ್ ಮಾಡಿರ್ತೀರಲ್ಲ, ಅದಕ್ಕೆ ಸ್ಟೈಲ್ ಚೇಂಜ್ ಮಾಡ್ಬೋದು. ಕೆಳಗಡೆ ಎ ಥರ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ, ಫಾಂಟ್ ಚೇಂಜ್ ಆಗುತ್ತೆ. ದಪ್ಪ ಸಣ್ಣ ಸ್ಟೈಲಿಶ್ ಆಗಿ ಬೇರೆ ಬೇರೆ ಥರ ಕಾಣ್ತದೆ, ಅದನ್ನು ಯೂಸ್ ಮಾಡ್ಬೋದು. ಕೆಳಗಡೆ ಕೆಳಗಡೆ ಕಲರ್ಸ್ ಇದೆಯಲ್ಲ, ಆ ಕಲರ್ಸ್ಗಳನ್ನ ಯೂಸ್ ಮಾಡ್ಬೋದು. ನಿಮಗೆ ಕಾಂಟ್ಯಾಕ್ಟ್ ಯಾವ ಥರ ಕಲರ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ಇವೆರಡು ಸೆಲೆಕ್ಟ್ ಮಾಡಿದ ಮೇಲೆ ಮೇಲೆ ಡನ್ ಮೇಲೆ ಕ್ಲಿಕ್ ಮಾಡಿ ಫೋಟೋ ಕುಂದಿರುತ್ತೆ. ಇವಾಗ ಫೋಟೋ ಕುಂತಿರುತ್ತೆ ಕಾಂಟ್ಯಾಕ್ಟ್ ನಂಬರ್ಗೆ. ಇವಾಗ ಬ್ಯಾಕ್ ಬನ್ನಿ. ಇವಾಗ ಸಿಂಗಲ್ ಟೈಮ್ನಲ್ಲಿ ಕಾಲ್ ರಿಸೀವ್ ಮಾಡೋದು ಹೇಗೆ ಸೆಟ್ ಮಾಡೋದಂತ ತೋರಿಸ್ತೀನಿ ಬನ್ನಿ. ಇವಾಗ ಕೆಳಗಡೆ ಇನ್ಕಮಿಂಗ್ ಕಾಲ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇನ್ಕಮಿಂಗ್ ಕಾಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಳಗಡೆ ಸಿಂಗಲ್ ಟ್ಯಾಬ್ ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಬ್ಯಾಕ್ ಬನ್ನಿ. ಇವಾಗ ಸಿಂಗಲ್ ಟ್ಯಾಬ್ನಲ್ಲಿ ಕಾಲ್ ರಿಸೀವ್ ಮಾಡ್ಬೋದು. ಕಾಲ್ ರಿಸೀವ್ ಮಾಡೋ ಆಪ್ಷನ್ಸ್ನ ಚೇಂಜ್ ಆಗುತ್ತೆ. ಇವಾಗ ಇದು ಹೇಗೆ ವರ್ಕ್ ಆದಂತ ಬ್ಯಾಕ್ ಬಂದು ತೋರಿಸ್ ನೋಡಿ. ಬೇರೆ ನಂಬರ್ಲೆ ಕಾಲ್ ಮಾಡಿ ಫುಲ್ ಫೋಟೋ ಹೇಗೆ ಬರುತ್ತೆ ಮತ್ತು ಕಾಲ್ ರಿಸೀವ್ ಮಾಡೋ ಆಪ್ಷನ್ಸ್ನ ಹೇಗೆ ಚೇಂಜ್ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ. ನಾನು ಫೋಟೋ ಇಟ್ಟಿರೋ ನಂಬರ್ಲಿಂದ ಕಾಲ್ ಮಾಡೋಕತ್ತೀನಿ. ಈ ಥರ ಫುಲ್ ಸ್ಕ್ರೀನ್ ಫೋಟೋ ಬರುತ್ತಿದೆ. ಇನ್ನೊಂದು ಏನಂದರೆ ಕಾಲ್ ರಿಸೀವ್ ಮಾಡೋ ಆಪ್ಷನ್ಸ್ನ ಚೇಂಜ್ ಆಗಿದೆ. ಕೆಳಗಡೆ ನೋಡಿ, ಅದು ಗ್ರೀನ್ ಕಲರ್ ಏನು ಕಾಣುತ್ತಲ್ಲ, ಅದ್ರ ಮ್ಯಾಗ ಕ್ಲಿಕ್ ಮಾಡಿದ್ರೆ ಸಾಕು, ಕಾಲ್ ರಿಸೀವ್ ಆಗುತ್ತೆ. ಈ ಥರ ಯೂಸ್ ಮಾಡೋದು. ಈ ವಿಡಿಯೋ ಯೂಸ್ಫುಲ್ ಆದರೆ ಒಂದು ಲೈಕ್ ಮಾಡಿ.